ದಲಿತ ಹುಡುಗ LLB ಮುಗಿಸಿ ಊರಿಗೆ ಬಂದಾಗ ಎದುರುಗೊಂಡ ಜಾತಿ ಹಲ್ಲೆ. ನೀನು ಮಾದಿಗ ಅಲ್ವಾ, ನಾವು ಕುರುಬರು, ಹೀಗೆ ಯುವಕರಿಬ್ಬರ ಜಾತಿ ಕೇಳಿ ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿರುವ ಘಟನೆ yadagiri ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ನಡೆದಿದೆ. ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಸಂತ್ರಸ್ತ ದುರ್ಗಪ್ಪ vartha varadhi ಜೊತೆ ಮಾತನಾಡಿದ್ದಾರೆ. ಹಿಂದುಳಿದ yadagiri ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ತಾಂಡವವಾಡುತ್ತಿದೆ. ಇದನ್ನು ಬೇರು ಸಹಿತ ಕಿತ್ತು ಹಾಕಬೇಕಾದರೆ ಎಲ್ಲರೂ ಸಹಕಾರ ಬೇಕು ಎಂದಿದ್ದಾರೆ.
ಓಕೆ, ಎದಕ್ ಬೈಯೋದು?
ಸುಮ್ಮರ ಸುಮ್ಮರ ನಿನ್ ಜಾತಿ ಯಾವ್ದು?
ಅಲ್ಲಲ್ಲ
ಅಲ್ಲ, ನಿನ್ ಜಾತಿ ಯಾವ್ದು?
ನೀ ಮಾತ್ರ ಮತ್ತೆ ಯಾರು ನೀನು?
ಅಲ್ಲಪ್ಪ, ನೀ ಮಾತಾಡೋ ಸುಮ್ಮನೆ
ಅಲ್ಲಿ ನೀ ಮಾತ್ರ ಇಲ್ಲ ನೀನು ಮತ್ತೆ.
ಅಲ್ಲ, ನಿನ್ ಜಾತಿ ಯಾವ್ದು? ನಿನ್ ಜಾತಿ ಯಾವ್ದು ಹೇಳಿ ಅದ.
ನೀ ಮಾತ್ರ ಇಲ್ಲ ಮತ್ತೆ ಅಂದ್ರ ಅರ್ಥಂಗೈತೆ ನಿನ್ಗೆ?
ಏನ್ ಏನಂದ? ಆಯ್ತು, ಏನ ಬೈದ?
ನಿನ್ಗೆ ಅರ್ಥಂಗೈತೆ? ನೀ ಮಾತ್ರ ಹೌದಾ ಇಲ್ಲ?
ಆಯ್ತು.
ನಾವು ಕುರುಬರು, ನಾವು ಕುರುಬರು.
ಇಲ್ಲಿ ಒಂದು ಕೇಳು. ಅಲ್ಲಲ್ಲ, ನೀ ಬೈ.
ಏಯ್.
ಅಲ್ಲ, ನಾ ಹೇಳ್.
ಇಲ್ಲಿ yadagiri ಜಿಲ್ಲೆಯ ಸುರಪುರ ತಾಲೂಕಿನ ನಾಗರಾಳ ಗ್ರಾಮ ಅನ್ನುವಂಥ ಹಳ್ಳಿಯಲ್ಲಿ ಇರ್ತಕ್ಕಂಥ ನಾನು ಮತ್ತು 17ನೇ ತಾರೀಕು ನಮ್ಮ ವಿಜಯಕುಮಾರ್ ಅಂತ ನಮ್ಮ ಮಾಮ ಮತ್ತು ನಾನು ಅದು ಸುರಪುರಿಂದ ನಾಗರಾಳ ಗ್ರಾಮಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳು ಕುಂತಿರ್ತಾರೆ. ಅವರು ಕುರುಬ ಸಮಾಜಕ್ಕೆ ಸೇರಿದಂಥ ವ್ಯಕ್ತಿಗಳು. ದಾರಿ ಮಧ್ಯದಲ್ಲಿ ಹಾದು ಹೋಗುವಂಥ ಸಂದರ್ಭದಲ್ಲಿ ಜಾತಿ ಎತ್ತಿ ಬೈತಾರೆ. ಏ ನೀನು ಆ ಜಾತಿ ಸೇರಿದವನು, ಏ ಮಾದಿಗ ಸುಳ್ಳು ಮಗನೇ, ನೀ ಹಂಗೆ ಅಂತ ಅಸಭ್ಯವಾಗಿ ಮನಸ್ಸಿಗೆ ಬಂದಂಗೆ ಆ ಥರ ಬೈತಾರೆ. ಬೈದ್ಮೇಲೆ ನಾನು ಪ್ರಶ್ನೆ ಮಾಡ್ತೀನಿ, ಯಾಕಪ್ಪ ಈ ಥರ ಬೈತಿದ್ರ, ಏನಾಯ್ತು ನಿಮಗೆ, ನಿಮ್ಗೇನು ತೊಂದರೆ ಕೊಟ್ಟಿದ್ವಾ, ಏನಾಯ್ತು ನಿಮ್ಗೆ ಅಂತ ನಾನು ಕೇಳುವಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮಾಮನಿಗೆ ಆ ಥರ ಗಲಾಟೆ ನಮ್ಮ ಮಾಮನಿಗೆ ವೀಡಿಯೋ ಮಾಡಕ್ಕೆ ಕೊಟ್ಟೆ. ನಾನು ಮಾತಾಡುವಂಥ ಸಂದರ್ಭದಲ್ಲಿ ಅವರು ಬಂದು, ಏ ಹೌದ್ಲೇ, ನೀ ಈ ಜಾತಿಗೆ ಸೇರಿದವನು, ಅದಕ್ಕೆ ನಾನು ಭಯಕತ್ತಿ ನೋಡು, ಏನು ಮಾಡ್ತೀನಿ ಮಗನೇ, ಏನಕ್ಕೆ ಅಂತೈತಿ, ಏನು ಶೆಲ್ಟರ್ ಕಂತಿ ಅಂತೇಳಿ ಹೇಸಿ ಆ ಥರ ಅಸಭ್ಯವಾಗೆಲ್ಲ ಬೈದ್ಗೇಸಿ ನಾನು ವೀಡಿಯೋ ಮಾಡಕತ್ತ ನಮ್ಮ ಮಾಮನ ಫೋನ್ ಕಸ್ಕೊಂಡು ಮತ್ತು ನನಗೆ ಮತ್ತು ಚಪ್ಪಲಿ ತಗೊಂಡೇಸಿ ಹೊಡೆದ್ರು. ಪೂರ್ತಿ ಹೊಡೆದುಗೇಸಿ ಪೂರ್ತಿ ಮತ್ತು ಆಮೇಲೆ ನೆಲಕ್ಕೆ ಕೆಡವಿ ಹಾಕೇಸಿ ಕಾಲಿಂದ ಒದ್ದುಗೇಸಿ ಪೂರ್ತಿ ಕಾಲಿಂದ ಪೂರ್ತಿ ಒದ್ದು ಬೇಲಿಯಲ್ಲಿ ಹಾಕಿ ಹೊಡೆದು ಬಿಟ್ರು ನಮಗೆ. ಅಲ್ಲಿ ಪೂರ್ತಿ ನಾವು ಚೀರಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಅಕ್ಕಪಕ್ಕದಲ್ಲಿ ಬಂದು ಗೇಸಿ ಬಿಡಿಸ್ಕೊಂಡ್ರು. ಈ ರೀತಿಯಾಗಿ ನಡೆದಿತ್ತು. ಯಾಕಂದರೆ ಆ ಗ್ರಾಮದಲ್ಲಿ ಈ ಒಂದು ಅಸ್ಪೃಶ್ಯತೆ ಅನ್ನೋದು, ಈ ಒಂದು ಇಂಥ ಘಟನೆಗಳು ನೋಡುವಾಗ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಒಂದು ಕಾರಣ. ಈ ಘಟನೆ ಯಾಕೆ ನಡೀತು ಒಂದು ಅನ್ನೋದಕ್ಕೆ ಒಂದು ಕಾರಣ ಏನಂತಂದರೆ, ಇನ್ನೂ ಅನ್ಎಜುಕೇಟೆಡ್ ಇರ್ತಕ್ಕಂಥ ನಮ್ಮ ಯಾವ ಹಿಂದುಳಿದ ಭಾಗದಲ್ಲಿರ್ತಕ್ಕಂಥ ನಮ್ಮ yadagiri ಜಿಲ್ಲೆಯಲ್ಲಿ ಅನೇಕ ರೀತಿಯಲ್ಲಿ ಅನೇಕ ಹಳ್ಳಿಗಳು ಇದ್ರ ಸಂಬಂಧ ಈ ರೀತಿಯಾಗಿ ಅನೇಕ ಘಟನೆಗಳು ಮರುಕಳಿಸಕ್ಕಾಗೈತಿ. ಇನ್ನು ಮುಂದೆ ಈ ಒಂದು ಇಂಥ ಘಟನೆಗಳು, ಜಾತಿ ವೈಷಮ್ಯಗಳು ಬೆಳೆಯದಂತೆ ಅದನ್ನು ತಡೆಗಟ್ಟಬೇಕೆಂಬುದಾಗಿ ನಾನು ಪ್ರಾರ್ಥನೆ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಇಂಥ ಘಟನೆಗಳು ನಡೆಯುವಾಗ ಇನ್ನೂ ಜಾತಿ ವೈಷಮ್ಯತೆಗಳು ಇನ್ನೂ ಜೀವಂತವಾಗಿದೆ ಎಂಬುದಾಗಿ ನೋಡಬೇಕಾಗಿದೆ. ಇದನ್ನೇನೈತಿ ಸರ್ಕಾರನ ಒಂದು ಕ್ರಮ ಕೈಗೊಳ್ಳಬೇಕು ಮತ್ತು ಅತಿ ಕಠಿಣವಾದಂಥ ಒಂದು ಕಾನೂನನ್ನ ಇದನ್ನು ತಗೊಂಡು ಬರಬೇಕು. ಯಾಕಂದರೆ ಇತ್ತೀಚೆಗೆ ನಾನು ಯುವ ವಕೀಲನಾಗಿರ್ತೀನಿ, ಅಡ್ವೊಕೇಟ್ ಆದಂಥ ನನಗೆ ಈ ಥರ ಆಯ್ತು ಅಂದರೆ ಜನಸಾಮಾನ್ಯರ ಗತಿ ಏನಾಗಬೇಕು ಎಂಬುದಾಗಿ ನಾನು ಹೇಳ್ತೀನಿ. ಇದೇನೈತಿ ಸರ್ಕಾರ ಪೂರ್ತಿ ಕಾನೂನು ಕ್ರಮ ತೆಗೆದುಕೊಂಡ್ಗೇಸಿ ಅದಕ್ಕೆ ಮಾಡ್ತಕ್ಕಂಥ ಶಿಕ್ಷೆಯನ್ನು ತೆಗೆದುಕೊಳ್ಬೇಕು. ಆ ರೀತಿಯಾಗಿ ತಗೊಂಡ್ಗೇಸಿ ಒಳ್ಳೆಯ ರೀತಿಯಿಂದ ಇದನ್ನು ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗಬೇಕೆಂದು ನಾನು ನಿಮ್ಮ ತಮ್ಮಲ್ಲಿ ಕೇಳಿಕೊಳ್ತೀನಿ. ಯಾಕಂದ್ರೆ ಈ ಘಟನೆಗಳು ಮರುಕಳಿಸದ ರೀತಿಯಲ್ಲಿ ಒಳ್ಳೆಯ ರೀತಿಯಿಂದ ನಡೀಬೇಕು ಮತ್ತು ಒಂದು yadagiri ಭಾಗದಲ್ಲಿ ಅಸ್ಪೃಶ್ಯತೆ ಅನ್ನೋದು ಇನ್ನೂ ಜೀವಂತವಾಗಿದೆ. ಯಾಕಂದ್ರೆ ಯುವ ವಕೀಲನಾಗಿರ್ತಕ್ಕಂಥ ನಾನು ಇದು ಎಲ್ಲ ತಿಳ್ಕೊಂಡು ನಾನು ನೋಡಿದ್ದೀನಿ. ಈ ಒಂದು ಅಸ್ಪೃಶ್ಯತೆಯೇ ಜೀವಂತವಾಗಿ ಇರೋಕ್ಕೆ ಬಿಡಬಾರ್ದು, ಬೇರು ಸಹಿತವಾಗಿ ಕಿತ್ತು ಬಿಸಾಕ್ಬೇಕಂತಂದ್ರೆ ಎಲ್ಲರ ಸಹಕಾರ ಬೇಕು. ಸರ್ಕಾರದಿಂದ ಒಂದು ಕಠಿಣ ಕ್ರಮವನ್ನು, ಕಠಿಣ ಒಂದು ಕಾನೂನನ್ನ ಇನ್ನೂ ಬಿಗಿ ಬಂದೋಬಸ್ತಿಯಲ್ಲಿ ಇದು ನಡೆಸಬೇಕು ಎಂಬುದಾಗಿ ತಮ್ಮನ್ನು ನಾನು ಕೇಳಿಕೊಳ್ತೀನಿ. ಯಾಕಂತಂದ್ರೆ ಇದು ಈ ರೀತಿಯಾಗಿ ನಡೀತೈತಿ. ಯಾಕಂದ್ರೆ 17ನೇ ತಾರೀಕು ಈ ಒಂದು ಕ್ರಮ ಘಟನೆ ನಡೆದ ಸಂದರ್ಭದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಅಷ್ಟಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ 17ನೇ ತಾರೀಕು FIR ಅದು MLC ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ಬಂದು MLC ಮಾಡ್ಕೊತಾರೆ. ಮಾಡ್ಕೊಂಡ್ಮೇಲೆ ಆ ಟೈಮಲ್ಲಿ ಮತ್ತೆ ತಿರುಗಿ ಮರುದಿನ 18ನೇ ತಾರೀಕು FIR ಆಗುತ್ತೆ. FIR ಆದಮೇಲೆ ಅವರು ಕೂಡ ಪೊಲೀಸರು ಕೂಡ ಸರಿಯಾಗಿ ನಮಗೆ ಸಹಕಾರ ಮಾಡಿದ್ರು. ಅದೇ ರೀತಿಯಾಗಿ ಇನ್ನೂ ಅರೆಸ್ಟ್ ಬಂಧಿಸ್ಬೇಕಂತ ನಾವು ಒತ್ತಾಯ ಮಾಡಿದ್ವಿ. ಇನ್ನೂ ಬಂಧಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಯಾಕೆಂದರೆ ಈ ಒಂದು ಸರ್ಕಾರ ಈ ಒಂದು ವಿಚಾರ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವುದಕ್ಕೆ ಏನು ಮಾಡಬೇಕು ಮತ್ತು ಯಾವ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ಶೆಡ್ಯೂಲನ್ನು ನೀವು ಸರಿಪಡಿಸಿಕೊಳ್ಬೇಕು. ಅದನ್ನು ಯಾವ ರೀತಿಯಾಗಿ ಇದನ್ನು ಬೇರು ಸಹಿತವಾಗಿ ಕಿತ್ತೆಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ಯಾಕಂದರೆ ಇದು ನಮ್ಮ yadagiri ಜಿಲ್ಲೆಯಲ್ಲೇ ಹಿಂದುಳಿದಂಥ ಜಿಲ್ಲೆ ಆಗಿದೆ. ಅಸ್ಪೃಶ್ಯತೆ ಭಾಳ ಇದೆ. ಅದನ್ನು ತೆಗೆದಾಕಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಈ ಒಂದು ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಇದು ಇದಕ್ಕಿಂತ ಮುಂಚಿತವಾಗಿ 5, 6, 7 ಸಹಿತ ಆಗೈತಿ. ಇದು ಇನ್ನು ಮುಂದೆ ಇದು ಮರುಕಳಿಸಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು FIR ಮಾಡಿರೋದು, ಅಟ್ರಾಸಿಟಿ ಮಾಡಿರೋದು. ಅದಕ್ಕೋಸ್ಕರ ಒಂದು ಸರ್ಕಾರ ಈ ಪೊಲೀಸ್ ಸ್ಟೇಷನ್ ಮತ್ತು ಒಳ್ಳೆಯ ಒಂದು ಕ್ರಮ ತೆಗೆದುಕೊಳ್ಳುವಂತ ತಮ್ಮಲ್ಲಿ ನಾನು ಪ್ರಾರ್ಥಿಸ್ತೇನೆ.